Kannada Bengaluru.
ಕಲಬುರಗಿಯಲ್ಲಿ ವಿಮಾನ ಹಾರಾಟ ಸ್ಥಗಿತವಾಗಿದೆ. ಪ್ರಯಾಣಿಕರು ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ವಿಮಾನ ಹಾರಾಟ, ಏಕೈಕ ವಿಮಾನ ಹಾರಾಟ ಅದು ಸ್ಥಗಿತ ಆಗಿದೆ. ಆದ್ರೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ವಿಮಾನ ಹಾರಾಟ ಸ್ಥಗಿತ ಆಗಿದೆ ಅಂತ ಹೇಳಿ ಸ್ಥಳೀಯರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ.
ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ವಿಭಾಗೀಯ ಕೇಂದ್ರ ಸ್ಥಾನವಾದಂತಹ ಕಲಬುರಗಿಯಲ್ಲಿ ಕಳೆದ ಒಂದು ತಿಂಗಳಿಂದ ವಿಮಾನಯಾನ ಹಾರಾಟ ಸ್ಥಗಿತ ಆಗಿರುವಂತದ್ದು. ಸದ್ಯ ನಾನೀಗ ಕಲಬುರಗಿ ಹೊರವಲಯದ ವಿಮಾನ ನಿಲ್ದಾಣದಲ್ಲಿ ಇರುವಂತದ್ದು. ಎರಡ್ ಸಾವಿರ ಎಂಟರಲ್ಲಿ ಈ ಒಂದು ವಿಮಾನ ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಅಡಿಗಲ್ಲು ಹಾಕ್ತಾರೆ. ಅದಾದ ಬಳಿಕ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ವಿಮಾನ ನಿಲ್ದಾಣ ಸಂಪೂರ್ಣವಾಗಿ ಲೋಕಾರ್ಪಣೆಯಾಗಿ ಜನರ ಸೇವೆಗೆ ಓಪನ್ ಆಗಿರುತ್ತೆ. ಅದಾದ ಬಳಿಕ ಕಳೆದ ಆರು ವರ್ಷಗಳಿಂದಲೂ ಕೂಡ ಕಲಬುರಗಿ ವಿಮಾನ ನಿಲ್ದಾಣದಿಂದ ವಿಮಾನಯಾನ ಸುಗಮವಾಗಿ ಸಂಚಾರ ಮಾಡ್ತಾ ಇರುವಂತದ್ದು. ಅಂದ್ರೆ ಕಲಬುರಗಿ ಟು ಬೆಂಗಳೂರು ಮತ್ತೆ ಕಲಬುರಗಿ ಟು ತಿರುಪತಿ ಸೇರಿದಂತೆ ಬೇರೆ ಬೇರೆ ಭಾಗಗಳಿಗೂ ಕೂಡ ವಿಮಾನಯಾನ ಸೇವೆ ಆರಂಭವಾಗಿರುವಂತದ್ದು. ಆದ್ರೆ ಕಳೆದ ಅಕ್ಟೋಬರ್ ಹದಿನೈದರಿಂದ ಕಲಬುರಗಿ ವಿಮಾನ ನಿಲ್ದಾಣದಿಂದ ವಿಮಾನ ಹಾರಾಟ ಸಂಪೂರ್ಣವಾಗಿ ಸ್ಥಗಿತ ಆಗಿರುವಂತದ್ದು. ಈ ಆರು ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಪ್ರಯಾಣಿಕರ ಸಂಖ್ಯೆಯಲ್ಲೂ ಕೂಡ ಹೆಚ್ಚಾಗಿರುವಂತದ್ದು. ಮೊದಲು ಐವತ್ತು ಸೀಟರ್ನ ವಿಮಾನಯಾನ ಏನು ಇಲ್ಲಿಂದ ಹಾರಾಟ ಮಾಡ್ತಾ ಇತ್ತು. ಅದಾದ ಬಳಿಕ ಪ್ರಯಾಣಿಕರ ಸಂಖ್ಯೆಯಲ್ಲಿ ಗಣನೀಯವಾಗಿ ಏರ್ಪಟ್ಟಂತ ಹಿನ್ನೆಲೆಯಲ್ಲಿ ಅದಾದ ಬಳಿಕ ಎಂಬತ್ತು ಸೀಟರ್ ವಿಮಾನವೂ ಕೂಡ ರನ್ವೇ ಏನು ಮೂವ್ಮೆಂಟ್ ಆಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಪ್ರಯಾಣಿಕರ ಕೊರತೆಯ ನೆಪವೊಡ್ಡಿ ವಿಮಾನಯಾನ ಸೇವೆ ಸಂಪೂರ್ಣವಾಗಿ ಸ್ಥಗಿತ ಆಗಿರುವಂತದ್ದು. ವಿಮಾನಯಾನ ಸೇವೆ ಸ್ಥಗಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬಹುದೊಡ್ಡ ಏನು ಹೊಡೆತ ಬಿದ್ದಿರುವಂತದ್ದು. ಒಂದ್ ಕಡೆ ಇಂಡಸ್ಟ್ರಿಯಲ್ಗಳು ಈ ಭಾಗಕ್ಕೆ ಬರಬೇಕಾದ್ರೆ ಆ ಈ ವಿಮಾನಯಾನ ಸೇವೆ ಸಂಪೂರ್ಣವಾಗಿ ಸ್ಥಗಿತವಾಗಿ ಇರುವಂತಹ ಹಿನ್ನೆಲೆಯಲ್ಲಿ ಇಂಡಸ್ಟ್ರಿಯಲ್ಗಳು ಕೂಡ ಬರೋದಕ್ಕೆ ಹಿನ್ನಡೆ ಆಗುವಂತದ್ದು. ಜೊತೆಗೆ ಶಿಕ್ಷಣ ಉದ್ಯಮಕ್ಕೆ ಸೇರಿದಂತೆ ನಾನಾ ರೀತಿಯಾದಂತಹ ಏನು ಅನಾನುಕೂಲ ಇದೀಗ ಸೃಷ್ಟಿಯಾಗಿರುವಂತದ್ದು. ಇನ್ನು ಆ ಈ ಒಂದು ಏನು ವಿಮಾನಯಾನ ಸೇವೆ ಸ್ಥಗಿತ ಆಗೋದಕ್ಕೆ ಕೆಲವೊಂದಷ್ಟು ರಾಜಕೀಯ ಇಚ್ಛಾಶಕ್ತಿ ಕೊರತೆ ಅನ್ನುವಂತ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದ ನಡುವೆ ಇರುವಂತಹ ಜಟಾಪಟಿ ವಿಚಾರಕ್ಕೆ ಇಲ್ಲಿರುವಂತಹ ವಿಮಾನಯಾನ ಸೇವೆಗಳು ಬೇರೆ ಕಡೆ ಸ್ಥಳಾಂತರ ಆಗಿದೆ ಅನ್ನುವಂತ ವಿಚಾರ ಕೂಡ ಕೇಳಿ ಬರ್ತಾ ಇರುವಂತದ್ದು. ಯಾಕಂತಂದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರತಿನಿಧಿಸುವಂತಹ ಕಲಬುರಗಿಯಲ್ಲಿ ಏನು ಒಂದು ವಿಮಾನ ಹಾರಾಟ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ ಅನ್ನುವಂತ ವಿಚಾರ ಇದೀಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಕೇಂದ್ರ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿರುವಂತದ್ದು. ಮತ್ತೊಂದ್ ಕಡೆ ರಾಜ್ಯ ಸರ್ಕಾರವೂ ಕೂಡ ಇಲ್ಲಿಂದ ವಿಮಾನಯಾನ ಸೇವೆ ಮತ್ತೆ ಪುನರಾರಂಭಗೊಳಿಸುವಂತ ಕೆಲಸಕ್ಕೆ ಮುಂದಾಗಬೇಕಾಗಿರುವಂತದ್ದು. ಯಾಕಂತಂದ್ರೆ ಈ ಭಾಗದ ಅಭಿವೃದ್ಧಿಗಾಗಿ ಸಾಕಷ್ಟು ಕನಸು ಕಂಡಿರುವಂತಹ ರಾಜಕೀಯ ನಾಯಕರು ವಿಮಾನಯಾನ ಸೇವೆ ಸ್ಥಗಿತವಾದ್ರೂ ಕೂಡ ಇದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈ ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi.
Kannada Bengaluru.
ಕಲಬುರಗಿಯಲ್ಲಿ ವಿಮಾನ ಹಾರಾಟ ಸ್ಥಗಿತವಾಗಿದೆ. ಪ್ರಯಾಣಿಕರು ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ವಿಮಾನ ಹಾರಾಟ, ಏಕೈಕ ವಿಮಾನ ಹಾರಾಟ ಅದು ಸ್ಥಗಿತ ಆಗಿದೆ. ಆದ್ರೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ವಿಮಾನ ಹಾರಾಟ ಸ್ಥಗಿತ ಆಗಿದೆ ಅಂತ ಹೇಳಿ ಸ್ಥಳೀಯರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ.
ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ವಿಭಾಗೀಯ ಕೇಂದ್ರ ಸ್ಥಾನವಾದಂತಹ ಕಲಬುರಗಿಯಲ್ಲಿ ಕಳೆದ ಒಂದು ತಿಂಗಳಿಂದ ವಿಮಾನಯಾನ ಹಾರಾಟ ಸ್ಥಗಿತ ಆಗಿರುವಂತದ್ದು. ಸದ್ಯ ನಾನೀಗ ಕಲಬುರಗಿ ಹೊರವಲಯದ ವಿಮಾನ ನಿಲ್ದಾಣದಲ್ಲಿ ಇರುವಂತದ್ದು. ಎರಡ್ ಸಾವಿರ ಎಂಟರಲ್ಲಿ ಈ ಒಂದು ವಿಮಾನ ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಅಡಿಗಲ್ಲು ಹಾಕ್ತಾರೆ. ಅದಾದ ಬಳಿಕ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ವಿಮಾನ ನಿಲ್ದಾಣ ಸಂಪೂರ್ಣವಾಗಿ ಲೋಕಾರ್ಪಣೆಯಾಗಿ ಜನರ ಸೇವೆಗೆ ಓಪನ್ ಆಗಿರುತ್ತೆ. ಅದಾದ ಬಳಿಕ ಕಳೆದ ಆರು ವರ್ಷಗಳಿಂದಲೂ ಕೂಡ ಕಲಬುರಗಿ ವಿಮಾನ ನಿಲ್ದಾಣದಿಂದ ವಿಮಾನಯಾನ ಸುಗಮವಾಗಿ ಸಂಚಾರ ಮಾಡ್ತಾ ಇರುವಂತದ್ದು. ಅಂದ್ರೆ ಕಲಬುರಗಿ ಟು ಬೆಂಗಳೂರು ಮತ್ತೆ ಕಲಬುರಗಿ ಟು ತಿರುಪತಿ ಸೇರಿದಂತೆ ಬೇರೆ ಬೇರೆ ಭಾಗಗಳಿಗೂ ಕೂಡ ವಿಮಾನಯಾನ ಸೇವೆ ಆರಂಭವಾಗಿರುವಂತದ್ದು. ಆದ್ರೆ ಕಳೆದ ಅಕ್ಟೋಬರ್ ಹದಿನೈದರಿಂದ ಕಲಬುರಗಿ ವಿಮಾನ ನಿಲ್ದಾಣದಿಂದ ವಿಮಾನ ಹಾರಾಟ ಸಂಪೂರ್ಣವಾಗಿ ಸ್ಥಗಿತ ಆಗಿರುವಂತದ್ದು. ಈ ಆರು ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಪ್ರಯಾಣಿಕರ ಸಂಖ್ಯೆಯಲ್ಲೂ ಕೂಡ ಹೆಚ್ಚಾಗಿರುವಂತದ್ದು. ಮೊದಲು ಐವತ್ತು ಸೀಟರ್ನ ವಿಮಾನಯಾನ ಏನು ಇಲ್ಲಿಂದ ಹಾರಾಟ ಮಾಡ್ತಾ ಇತ್ತು. ಅದಾದ ಬಳಿಕ ಪ್ರಯಾಣಿಕರ ಸಂಖ್ಯೆಯಲ್ಲಿ ಗಣನೀಯವಾಗಿ ಏರ್ಪಟ್ಟಂತ ಹಿನ್ನೆಲೆಯಲ್ಲಿ ಅದಾದ ಬಳಿಕ ಎಂಬತ್ತು ಸೀಟರ್ ವಿಮಾನವೂ ಕೂಡ ರನ್ವೇ ಏನು ಮೂವ್ಮೆಂಟ್ ಆಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಪ್ರಯಾಣಿಕರ ಕೊರತೆಯ ನೆಪವೊಡ್ಡಿ ವಿಮಾನಯಾನ ಸೇವೆ ಸಂಪೂರ್ಣವಾಗಿ ಸ್ಥಗಿತ ಆಗಿರುವಂತದ್ದು. ವಿಮಾನಯಾನ ಸೇವೆ ಸ್ಥಗಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬಹುದೊಡ್ಡ ಏನು ಹೊಡೆತ ಬಿದ್ದಿರುವಂತದ್ದು. ಒಂದ್ ಕಡೆ ಇಂಡಸ್ಟ್ರಿಯಲ್ಗಳು ಈ ಭಾಗಕ್ಕೆ ಬರಬೇಕಾದ್ರೆ ಆ ಈ ವಿಮಾನಯಾನ ಸೇವೆ ಸಂಪೂರ್ಣವಾಗಿ ಸ್ಥಗಿತವಾಗಿ ಇರುವಂತಹ ಹಿನ್ನೆಲೆಯಲ್ಲಿ ಇಂಡಸ್ಟ್ರಿಯಲ್ಗಳು ಕೂಡ ಬರೋದಕ್ಕೆ ಹಿನ್ನಡೆ ಆಗುವಂತದ್ದು. ಜೊತೆಗೆ ಶಿಕ್ಷಣ ಉದ್ಯಮಕ್ಕೆ ಸೇರಿದಂತೆ ನಾನಾ ರೀತಿಯಾದಂತಹ ಏನು ಅನಾನುಕೂಲ ಇದೀಗ ಸೃಷ್ಟಿಯಾಗಿರುವಂತದ್ದು. ಇನ್ನು ಆ ಈ ಒಂದು ಏನು ವಿಮಾನಯಾನ ಸೇವೆ ಸ್ಥಗಿತ ಆಗೋದಕ್ಕೆ ಕೆಲವೊಂದಷ್ಟು ರಾಜಕೀಯ ಇಚ್ಛಾಶಕ್ತಿ ಕೊರತೆ ಅನ್ನುವಂತ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದ ನಡುವೆ ಇರುವಂತಹ ಜಟಾಪಟಿ ವಿಚಾರಕ್ಕೆ ಇಲ್ಲಿರುವಂತಹ ವಿಮಾನಯಾನ ಸೇವೆಗಳು ಬೇರೆ ಕಡೆ ಸ್ಥಳಾಂತರ ಆಗಿದೆ ಅನ್ನುವಂತ ವಿಚಾರ ಕೂಡ ಕೇಳಿ ಬರ್ತಾ ಇರುವಂತದ್ದು. ಯಾಕಂತಂದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರತಿನಿಧಿಸುವಂತಹ ಕಲಬುರಗಿಯಲ್ಲಿ ಏನು ಒಂದು ವಿಮಾನ ಹಾರಾಟ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ ಅನ್ನುವಂತ ವಿಚಾರ ಇದೀಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಕೇಂದ್ರ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿರುವಂತದ್ದು. ಮತ್ತೊಂದ್ ಕಡೆ ರಾಜ್ಯ ಸರ್ಕಾರವೂ ಕೂಡ ಇಲ್ಲಿಂದ ವಿಮಾನಯಾನ ಸೇವೆ ಮತ್ತೆ ಪುನರಾರಂಭಗೊಳಿಸುವಂತ ಕೆಲಸಕ್ಕೆ ಮುಂದಾಗಬೇಕಾಗಿರುವಂತದ್ದು. ಯಾಕಂತಂದ್ರೆ ಈ ಭಾಗದ ಅಭಿವೃದ್ಧಿಗಾಗಿ ಸಾಕಷ್ಟು ಕನಸು ಕಂಡಿರುವಂತಹ ರಾಜಕೀಯ ನಾಯಕರು ವಿಮಾನಯಾನ ಸೇವೆ ಸ್ಥಗಿತವಾದ್ರೂ ಕೂಡ ಇದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈ ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi.
Kannada, Bengaluru.
ಕಲಬುರಗಿಯಲ್ಲಿ ವಿಮಾನ ಹಾರಾಟ ಸ್ಥಗಿತವಾಗಿದೆ. ಪ್ರಯಾಣಿಕರು ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ವಿಮಾನ ಹಾರಾಟ, ಏಕೈಕ ವಿಮಾನ ಹಾರಾಟ ಅದು ಸ್ಥಗಿತ ಆಗಿದೆ. ಆದ್ರೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ವಿಮಾನ ಹಾರಾಟ ಸ್ಥಗಿತ ಆಗಿದೆ ಅಂತ ಹೇಳಿ ಸ್ಥಳೀಯರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ.
ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ವಿಭಾಗೀಯ ಕೇಂದ್ರ ಸ್ಥಾನವಾದಂತಹ ಕಲಬುರಗಿಯಲ್ಲಿ ಕಳೆದ ಒಂದು ತಿಂಗಳಿಂದ ವಿಮಾನಯಾನ ಹಾರಾಟ ಸ್ಥಗಿತ ಆಗಿರುವಂತದ್ದು. ಸದ್ಯ ನಾನೀಗ ಕಲಬುರಗಿ ಹೊರವಲಯದ ವಿಮಾನ ನಿಲ್ದಾಣದಲ್ಲಿ ಇರುವಂತದ್ದು. ಎರಡ್ ಸಾವಿರ ಎಂಟರಲ್ಲಿ ಈ ಒಂದು ವಿಮಾನ ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಅಡಿಗಲ್ಲು ಹಾಕ್ತಾರೆ. ಅದಾದ ಬಳಿಕ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ವಿಮಾನ ನಿಲ್ದಾಣ ಸಂಪೂರ್ಣವಾಗಿ ಲೋಕಾರ್ಪಣೆಯಾಗಿ ಜನರ ಸೇವೆಗೆ ಓಪನ್ ಆಗಿರುತ್ತೆ. ಅದಾದ ಬಳಿಕ ಕಳೆದ ಆರು ವರ್ಷಗಳಿಂದಲೂ ಕೂಡ ಕಲಬುರಗಿ ವಿಮಾನ ನಿಲ್ದಾಣದಿಂದ ವಿಮಾನಯಾನ ಸುಗಮವಾಗಿ ಸಂಚಾರ ಮಾಡ್ತಾ ಇರುವಂತದ್ದು. ಅಂದ್ರೆ ಕಲಬುರಗಿ ಟು ಬೆಂಗಳೂರು ಮತ್ತೆ ಕಲಬುರಗಿ ಟು ತಿರುಪತಿ ಸೇರಿದಂತೆ ಬೇರೆ ಬೇರೆ ಭಾಗಗಳಿಗೂ ಕೂಡ ವಿಮಾನಯಾನ ಸೇವೆ ಆರಂಭವಾಗಿರುವಂತದ್ದು. ಆದ್ರೆ ಕಳೆದ ಅಕ್ಟೋಬರ್ ಹದಿನೈದರಿಂದ ಕಲಬುರಗಿ ವಿಮಾನ ನಿಲ್ದಾಣದಿಂದ ವಿಮಾನ ಹಾರಾಟ ಸಂಪೂರ್ಣವಾಗಿ ಸ್ಥಗಿತ ಆಗಿರುವಂತದ್ದು. ಈ ಆರು ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಪ್ರಯಾಣಿಕರ ಸಂಖ್ಯೆಯಲ್ಲೂ ಕೂಡ ಹೆಚ್ಚಾಗಿರುವಂತದ್ದು. ಮೊದಲು ಐವತ್ತು ಸೀಟರ್ನ ವಿಮಾನಯಾನ ಏನು ಇಲ್ಲಿಂದ ಹಾರಾಟ ಮಾಡ್ತಾ ಇತ್ತು. ಅದಾದ ಬಳಿಕ ಪ್ರಯಾಣಿಕರ ಸಂಖ್ಯೆಯಲ್ಲಿ ಗಣನೀಯವಾಗಿ ಏರ್ಪಟ್ಟಂತ ಹಿನ್ನೆಲೆಯಲ್ಲಿ ಅದಾದ ಬಳಿಕ ಎಂಬತ್ತು ಸೀಟರ್ ವಿಮಾನವೂ ಕೂಡ ರನ್ವೇ ಏನು ಮೂವ್ಮೆಂಟ್ ಆಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಪ್ರಯಾಣಿಕರ ಕೊರತೆಯ ನೆಪವೊಡ್ಡಿ ವಿಮಾನಯಾನ ಸೇವೆ ಸಂಪೂರ್ಣವಾಗಿ ಸ್ಥಗಿತ ಆಗಿರುವಂತದ್ದು. ವಿಮಾನಯಾನ ಸೇವೆ ಸ್ಥಗಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬಹುದೊಡ್ಡ ಏನು ಹೊಡೆತ ಬಿದ್ದಿರುವಂತದ್ದು. ಒಂದ್ ಕಡೆ ಇಂಡಸ್ಟ್ರಿಯಲ್ಗಳು ಈ ಭಾಗಕ್ಕೆ ಬರಬೇಕಾದ್ರೆ ಆ ಈ ವಿಮಾನಯಾನ ಸೇವೆ ಸಂಪೂರ್ಣವಾಗಿ ಸ್ಥಗಿತವಾಗಿ ಇರುವಂತಹ ಹಿನ್ನೆಲೆಯಲ್ಲಿ ಇಂಡಸ್ಟ್ರಿಯಲ್ಗಳು ಕೂಡ ಬರೋದಕ್ಕೆ ಹಿನ್ನಡೆ ಆಗುವಂತದ್ದು. ಜೊತೆಗೆ ಶಿಕ್ಷಣ ಉದ್ಯಮಕ್ಕೆ ಸೇರಿದಂತೆ ನಾನಾ ರೀತಿಯಾದಂತಹ ಏನು ಅನಾನುಕೂಲ ಇದೀಗ ಸೃಷ್ಟಿಯಾಗಿರುವಂತದ್ದು. ಇನ್ನು ಆ ಈ ಒಂದು ಏನು ವಿಮಾನಯಾನ ಸೇವೆ ಸ್ಥಗಿತ ಆಗೋದಕ್ಕೆ ಕೆಲವೊಂದಷ್ಟು ರಾಜಕೀಯ ಇಚ್ಛಾಶಕ್ತಿ ಕೊರತೆ ಅನ್ನುವಂತ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದ ನಡುವೆ ಇರುವಂತಹ ಜಟಾಪಟಿ ವಿಚಾರಕ್ಕೆ ಇಲ್ಲಿರುವಂತಹ ವಿಮಾನಯಾನ ಸೇವೆಗಳು ಬೇರೆ ಕಡೆ ಸ್ಥಳಾಂತರ ಆಗಿದೆ ಅನ್ನುವಂತ ವಿಚಾರ ಕೂಡ ಕೇಳಿ ಬರ್ತಾ ಇರುವಂತದ್ದು. ಯಾಕಂತಂದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರತಿನಿಧಿಸುವಂತಹ ಕಲಬುರಗಿಯಲ್ಲಿ ಏನು ಒಂದು ವಿಮಾನ ಹಾರಾಟ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ ಅನ್ನುವಂತ ವಿಚಾರ ಇದೀಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಕೇಂದ್ರ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿರುವಂತದ್ದು. ಮತ್ತೊಂದ್ ಕಡೆ ರಾಜ್ಯ ಸರ್ಕಾರವೂ ಕೂಡ ಇಲ್ಲಿಂದ ವಿಮಾನಯಾನ ಸೇವೆ ಮತ್ತೆ ಪುನರಾರಂಭಗೊಳಿಸುವಂತ ಕೆಲಸಕ್ಕೆ ಮುಂದಾಗಬೇಕಾಗಿರುವಂತದ್ದು. ಯಾಕಂತಂದ್ರೆ ಈ ಭಾಗದ ಅಭಿವೃದ್ಧಿಗಾಗಿ ಸಾಕಷ್ಟು ಕನಸು ಕಂಡಿರುವಂತಹ ರಾಜಕೀಯ ನಾಯಕರು ವಿಮಾನಯಾನ ಸೇವೆ ಸ್ಥಗಿತವಾದ್ರೂ ಕೂಡ ಇದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈ ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic kannada, ಕಲಬುರಗಿ.